ಬೇಕಾ ಅದು ಬೇಕಾ ಅದು ಬೇಕಾ ನೀವೇ ಸೆಲೆಕ್ಟ್ ಮಾಡ್ಕೊಳ್ಳಿ.
ರೈತರೇನೆ ಸೆಲೆಕ್ಟ್ ಮಾಡ್ಕೋಬೇಕು. ಹಾಂ
ಯಾವುದೋ ಯಾವುದೋ ಬಿಟ್ಟ ಕಣೋ ಕರ ಹೆಂಗೆ ಬಿದ್ದತ್ತೋ ಅನ್ನೋ ಅನುಮಾನ ಬೇಡ. ನಿಮ್ಗೆ ಯಾವ್ದು ಬೇಕಾ ಓರಿ ಬಿಚ್ಚಲ್ಲ ಓರಿ ಬಿಡ್ತೀನಿ ಅಂತೀನಿ.
ಹ್ಞೂ ಹಾಂ
ಅಣ್ಣ ನಿನ್ಗೆ ಇದು ಬಿಡು ಅಂತಾನೆ ಒಬ್ಬ, ಅದು ಬಿಡು ಅಂತಾನೆ ಒಬ್ಬ, ಅದು ಬಿಡು ಅಂತಾನೆ.
ಮಾಡ್ಬೇಕು ಸರ್. ಹಂಗೆ ಶಾಸಕರಂದ್ರೆ ನಮ್ಮ ದರ್ಶನ್ ಪುಟ್ಟಣ್ಣ ಈ ಥರ ಇರಬೇಕು. ಅದು ರೈತರು ಪರವಾಗಿ ಓಡಾಡ್ತಾರೆ, ರೈತರ ಪರವಾಗಿ ಮಾತಾಡ್ತಾರೆ, ರೈತರ ಪರವಾಗಿ ಧ್ವನಿ ಎತ್ತಾರೆ ಅವರು. ಹಂಗಿರ್ಬೇಕು ಸರ್, ಶಾಸಕರು ಅಂದ್ರೆ ಹಂಗಿರ್ಬೇಕು.
ಅಣ್ಣ ಈ ನಮ್ಮ ಮೈನ್ಗುಡಿ ನಶಿಸೋಗಿತ್ತು ಈ ಕೊರೋನಾ ಬಂದ ತವಿಂದ. 3 ವರ್ಷ ಏನು ಜಾತ್ರೆ ಕಟ್ಟಕ್ಕೆ ಬಿಡ್ತಾ ಇರಲಿಲ್ಲ ನಮ್ಮನ್ನ. ಈಗ ಹೋದ ವರ್ಷದಿಂದ 2024ರಿಂದ ರಂಗಾಗಿ ನಡೀತಾ ಇದೆ ನಮ್ಮ ಮೈನ್ಗುಡಿ. ಪ್ರೈಜ್ ಮಡಗಿದ್ದೀವಿ. ಹೋದ ವರ್ಷ ಪ್ರೈಜ್ ಮಡಗಿದ್ದ ಬೆಳ್ಳಿ ಅಂತ, ಈ ಸತಿ ಚಿನ್ನ ಅಂತ ಮಡಗವ್ರೆ. ಫಸ್ಟ್ ಪ್ರೈಜ್ 4 ಗ್ರಾಮು, ಎರಡನೇ ಪ್ರೈಜು 3 ಗ್ರಾಮು, ಮೂರನೇ ಪ್ರೈಜು 2 ಗ್ರಾಮ್ ಮಡಗವ್ರೆ. ಒಳ್ಳೆ ರಂಗಾಗಿ ಎಲ್ಲ ದೇಶ ಎಲ್ಲೆಲ್ಲವೇ ದನ ಅಲ್ಲೆಲ್ಲಿಂದ ಎಲ್ಲ ಹಾಕೊಂಬಂದು ಪ್ರೈಜ್ ಮಾಡಬೇಕು ಅಂತ ಒಂದು ಏನು ಕಣ್ಣು ಎರಡು ಕಣ್ಣು ನೋಡೋಕೆ ಸಾಲಲ್ಲ ಅಂತಂತ ದನ ತಗೊಂಬಂದವ್ರು ನಮ್ಮ ಮೈನ್ಗುಡಿಲಿ ಈ ಸತಿ ಜನ, ಗೊತ್ತೈತೆ. ಇವತ್ತು ಪ್ರೈಜ್ ನಡೀತಾವೆ ಎಲ್ಕ. ಇವು ಹೋಗಿದ್ದು ಬಂದವು ಈಗ ಪ್ರದರ್ಶನಕ್ಕೆ.
ಹ್ಞೂ ಹ್ಞೂ
ಇದು ನಾಲ್ಕಲ್ಲು ನಾನು ತಗೊಂಬಂದಿದ್ದೆ ಅಣ್ಣ, 4,10,000 ಕಟ್ಟೋಣ. ಇದೆಲ್ಲ ನನಗೆ ಬರೋಕ್ಕೆ 4.5 ಲಕ್ಷ
ಎಲ್ಲಿಂದ ತಂದ್ರಣ್ಣ ಇದು?
ತಮಿಳ್ನಾಡಿಂದ ತಂದಿದ್ದೆ ಅಣ್ಣ.
ಹ್ಞೂ ಹ್ಞೂ
ನಾಲ್ಕಲ್ಲು ಇದು ಪ್ರೈಜ್ಗೆ ಅಂತಲೇ ತಂದೆ ನಾನು.
ಹ್ಞೂ ಹ್ಞೂ ಹ್ಞೂ
ಹಳೆ ಹೋರಿಗಳವೆ, ಎರಡಲ್ಲೂ ಕಡೆ ಆರಲ್ಲೂ ಎಲ್ಲ ಅವೆ. ಇದು ಪ್ರೈಜ್ಗಿರಲಿ ಅಂತ ಒಂದು ತಗೊಂಬಂದಿದ್ದೆ. ಹೋದ ವರ್ಷನೂ ಪ್ರೈಜ್ ಮಾಡಿತ್ತು ನಾಲ್ಕಲ್ಲೆಲ್ಲ ಬಂದು.
ಅಣ್ಣ ಏನು ಹೆಸರು ಇಟ್ಟಿದ್ದೀರಿ ಇದಕ್ಕೆ?
ಅಣ್ಣ ಇದಕ್ಕೆ ಹುಡುಗರು ಪ್ರೀತಿಯಿಂದ ಮ್ಯಾಕ್ಸ್ ಅಂತ ಇಟ್ಕೊಂಡವ್ರೆ.
ಹಾಂ
ಹಾಂ, ಎಲ್ಲ ಅವರೇ ಹುಡುಗರು ಅಭಿಮಾನಿಗಳೇ ಮಾಡ್ಕೊಂಡಿರೋದು.
ಹಾಂ ಹಾಂ ಮ್ಯಾಕ್ಸ್ ಅಂತ ಇಟ್ಟವ್ರಾ?
ಹಾಂ, ಮ್ಯಾಕ್ಸ್ ಅಂತ ಇಕ್ಕವ್ರೆ
ಹಾಂ ಹಾಂ ಸೊ ಎಷ್ಟಲ್ಲಿಂದ ಯಾವ ಥರ ಆಯ್ತಣ್ಣ ಇದು?
ಅಣ್ಣ. ನಾಲ್ಕಲ್ಲು ಈಗ ನಾಲ್ಕಲ್ಲು ನೋಡಿ, ನಾಲ್ಕಲ್ಲು ಬಿದ್ದೈತೆ ನಾಲ್ಕಲ್ಲು.
ಹಾಂ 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 ಇದು ಕರ ಎಲ್ಲ ಯಾವ ಥರ ಬಿಡ್ತಾವಣ್ಣ ಇದು?
ಅಣ್ಣ ಕರ ಎಲ್ಲ ಚೆನ್ನಾಗಿ ಬಿದ್ದಾವೆ. ನಮ್ಮ ಫಸ್ಟು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಹುಟ್ಟಿದ್ದು ನಮ್ಮ ಹಂದಿಗುಡ್ಡೆ ಲೋಕೇಣ ಅವ್ರ ಊರಿಗೆ, ಹಳೆ ಊರಿಗೆ ಬಿದ್ದಿರೋದು ಇದು. ಇಲ್ಲಿಂದ ಅವರು ಉರ್ಗೆಗೊಟ್ರು ಕೊಟ್ಟಿದ್ರು 2.90ಕ್ಕೇನೋ. ಆಮೇಲೆ 3.25ಕ್ಕೆ ತಮಿಳ್ನಾಡಿಗೆ ಹೋಗಿತ್ತು. ಅಲ್ಲಿಂದ ನಾನು 4.10 ಕೊಟ್ಟು ಹಾಕೊಂಬಂದಿದ್ದು ನಾನು.
4 ಹೊತ್ತು ಕೋಟೆ ಹಾಕೊಂಬಂದಿದ್ದಾರೆ.
4.10 ಕೊಟ್ಟು ನಾನು ಹಾಕೊಂಬಂದೆ ಅಣ್ಣ.
ಈಗೇನು ರೇಟ್ ಹೇಳ್ತೀರಣ್ಣ?
ಕೊಡಲ್ಲ ಇದನ್ನ ನಾನು ಈಗ, ಇದನ್ನ ಕಡೆ ಬೀಳೋ ಗಂಟ ಕೊಡಲ್ಲ ಅಂತ.
ಹ್ಞೂ
ಈ ದನ ಚೆನ್ನಾಗಿ ಬರ್ತಾವೆ ಕ್ರಾಸಿಂಗ್ಗೆ, ಊರಿನ ಜಾತಿ ಕುಲದಲ್ಲಿ ಫಾಸ್ಟ್ ಆಗೋದೆ ಅಂದ್ಬಿಟ್ಟು ತಗೊಂಬಂದಿದ್ದೆ ಅಣ್ಣ.
ಹ್ಞೂ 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 ಅಣ್ಣ ಜಾತಿ ಕುಲಲ್ಲಿ ಯಾವ ಥರ ಆಯ್ತಣ್ಣ?
ಇದನ್ನ ಸೂಪರ್ ಅಣ್ಣ, ಯಾರು ಮಾತಾಡಂಗಿಲ್ಲ, ಏನು ಯಾರು ಬೆಟ್ಟೆ ತೋರ್ಸಂಗಿಲ್ಲ, ಹಂಗದ ಅಣ್ಣ, ಗೊತ್ತೈತೆ.
ಹ್ಞೂ
ಎಲ್ಲ ಈ ಸತಿ ಪ್ರತಿಯೊಬ್ಬರಲ್ಲಿ ಈಗ ಪ್ರೈಜ್ ಬಿಟ್ಟಿದ್ದಾಗ ಏನು ಓನ್ಬಿಟ್ರು ಜನ.
ಹ್ಞೂ
ಹಾಂ, ಪ್ರೈಜ್ನವರು 2 ಸತಿ ರೌಂಡ್ ಮಾಡಿಸಿ ನೋಡಿ ನೋಡಿ ಇದು ಮಾಡಿದ್ರು ಅಣ್ಣ ಇದನ್ನ.
ಹ್ಞೂ ಹ್ಞೂ ಎರಡೇ ರೇಕು.
ಹಾಂ, ಎರಡೇ ರೇಕು ಜಾತಿ ಕಣ, ರೂಪಾಯಿ ಬಣ್ಣ ಮಿಕ್ಸಿಂಗು ನೋಡಿ ಹಿಂಗೆ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಅತಿ ಬಿಳುಪು ಇರಬಾರ್ದು, ಅತಿ ಕಪ್ಪು ಇರಬಾರ್ದು.
ಹ್ಞೂ
ಒಳ್ಳೆ ಜಾತಿ ಕುಲ, ಸಾಧು ಗುಣ ಚಂದಾಣ.
ಹ್ಞೂ ಹ್ಞೂ ಸಾರಂಗದ ಕತ್ತು.
ಹ್ಞೂ ಹಾಂ, ಏನು ಯಾವ ಭಾಗದಲ್ಲಿ ಹಿಂದೆ ಮುಂದೆ ಯಾವುದು ಮಾತಾಡಂಗಿಲ್ಲ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಹಾಂ, ಇದು ನೋಡೋಕ್ಕೆ ಸಾವಿರಾರು ಜನ ನಿನ್ನೆಯಿಂದ ಎಷ್ಟು ಜನ ನಿಂತ್ಕೊಂಡು ನಿಂತ್ಕೊಂಡು ಫೋಟೋ ತೆಗಿಸ್ಕೊಂಡ್ರು, ಎಷ್ಟು ಜನ ಇದು ಮಾಡಿದ್ರು. ಅದು ಮನಗಿಸ್ಲೇ ಇಲ್ಲ.
ಹಾಂ
ನಿನ್ನೆ 3 ದಿನದಿಂದ ಮನಗಿಸ್ಲಿಲ್ಲ, ಮೇಯಿಸ್ಲಿಲ್ಲ.
ಹ್ಞೂ ಹಾಂ ಹಾಂ
ದ್ರೋಣ ಅಂತ ಅಣ್ಣ ಇದು ನಮ್ಮ ಮಳೆವರೆಗೆ ಹುಟ್ಟಿದ್ದು, ಕರಿನಿಂದ ಸಾಕೊಂಡಿದ್ದೀನಿ. ಈಗ ಎರಡಲ್ಲಿ ಗಲ್ಬಿದ್ದದೆ.
ಹ್ಞೂ ಹ್ಞೂ
ಇದು ಪ್ರೈಜ್ ಬಿಟ್ಟಿದೆ ನೋಡಿ ಎರಡಲ್ಲು. ಹಾಂ, ಈಗ ರೋಣ ಅಂತ ಇದ್ರ ಹೆಸರು ಕಟ್ಕೊಂಡಿದ್ದೀವಣ್ಣ.
ಹ್ಞೂ ಹ್ಞೂ
ಈಗ ಕ್ರಾಸಿಂಗ್ ಮಾಡೋಕ್ಕೆ ಒಂದು 15 ದಿನದಿಂದ ಕ್ರಾಸಿಂಗ್ ಮಾಡಿಸ್ತಾ ಇದ್ದಣ್ಣ ಇದು.
ಹ್ಞೂ ಹ್ಞೂ ಅಣ್ಣ, ದಿನ ಎಷ್ಟು ಕ್ರಾಸಿಂಗ್ ಮಾಡಿಸ್ತೀರಣ್ಣ? ಯಾವ ಥರ ಬೇಡಿಕೆ ಐತಣ್ಣ ನಿಮ್ಮದು?
ಅಣ್ಣ ಬೇಡಿಕೆ ಏನೋ ಭರ್ಜರಿಗದೇನು ಹೇಳ್ಕೊಳ್ಳೋದಂಥದ್ದಲ್ಲ.
ಹ್ಞೂ
ದಿನ 4-5 ದನ ಬಂದೇ ಬರ್ತವೆ.
ಹ್ಞೂ
4-5 ದನ ಬರೋದ್ರಿಂದ ನೋಡಿ 4 ಹೋರಿ ಕಟ್ಕೊಂಡಿದ್ದೀವಿ. 4 ಹೋರಿ ಯಾವಾಗೂ 2-3 ಹೋರಿ ನಮ್ಮ ಮನೇಲಿ ಯಾವಾಗ ಇದ್ದೇ ಇರ್ತವೆ.
ಹ್ಞೂ
ಡೈಲಿ 3, 4, 5, 6. ಮೊನ್ನೆ ಹಬ್ಬ ಸಂಕ್ರಾಂತಿ ಹಬ್ಬದ ದಿವಸ 9 ದನ ಬಂದಿದ್ದಾವೆ. ಯಾರೋ ನಮ್ಮ ಥರ ಹಬ್ಬ ಮಾಡ್ದೇನೆ 9 ದನ ಬಿಟ್ಟು ಕಳಿಸಿದ್ದೀನಿ.
ಹ್ಞೂ
ಹಾಂ, ಸಂಕ್ರಾಂತಿ ಹಬ್ಬದ ದಿವಸ. ಅಥವಾ ಮುಂದಿನ ದಿನ 11 ದನ ಹೇಳಿ ಇರಲೇಬೇಕಲ್ಲ.
ಹ್ಞೂ
1-2 ಹೋರಿ ಆದರೆ ಇದಾಯ್ತವೆ ಅಂದ್ಬಿಟ್ಟು 4 ಮಡಿಕೊಂಡು ಏಕೋ ಬೇಣ ಕಾಲದಿಂದ ಅವೆ.
ಕಾಲದಿಂದನೂ ಮಾಡಿದಿರಿ? ಹ್ಞೂ ಹ್ಞೂ
ಈ ಸತಿ ಒಂದು 25 ಹೋರಿ ತಂದು ಕೊಟ್ಟಿದ್ದೀನಿ ನಾನೇ ಎಲ್ಲ ಕಡೆನೂ.
ಎಲ್ಲ ಕಡೆಗೂ.
ಹೌದಣ್ಣ. ಅದರಿಂದ ಭಾರಿ ದನ ಅಂದರೆ ಏನು ಮಾತಾಡೋಂಗಿಲ್ಲ ಅಣ್ಣ.
ಸರಿ, ಈ ಸಲ ಭಾರಿ ದನ ಸೇರವೆ.
ನಮ್ಮ ಮೈನ್ಗುಡಿ ಈ ಸತಿ ಹೆಸರುವಾಸಿಗೆ ಆಗೋಯ್ತು.
ಹ್ಞೂ
ಹಿಂದೆ ಆಗಿತ್ತಂತಲ್ಲ ಹಂಗೆ
ಯಾಕಂದರೆ ಸುಮಾರು ನಶಿಸ್ ಹೋಯ್ತಾ ಇತ್ತು. ಯಾವ ಸಂತೆಲೂ ಅಂದರೆ ದನ ಕಡಿಮೆ ಬರ್ತಿದ್ದು ವರ್ಷ ವರ್ಷ.
ನಶಿಸೋಗಿದ್ದಣ್ಣ. ಹೌದಣ್ಣ. ನೋಡಿ, ಈ ನಿನ್ನೆ 3 ದಿನದಿಂದ ದನ ಕಿತ್ಕೊಯ್ತಾ ಇದ್ರು, ಇನ್ನೂ ದನ ಹೆಂಗೆ ತುಂಬ ನಿಂತದೆ ಜಾತ್ರೆ.
ಹ್ಞೂ
ಅದೇ ಈಗೆಲ್ಲ ನಂದಿ ಬಸವಣ್ಣಗೆ ಹೋಯ್ತವ್ರೆ.
ಹ್ಞೂ
ಈಗ ಇರೋ ದನ ಎಲ್ಲ ಬರೀ ಪ್ರೈಜಿಗೆ ನಿಂತಿರೋವೆ ಈಗ ಇಲ್ಲಿ ಎಲ್ಲ ಪ್ರೈಜ್ನವೆ ಈಗ.
ಹ್ಞೂ ಹ್ಞೂ
ಅದರಿಂದ ನಮ್ಮ ಮೈನ್ಗುಡಿ ಹಿಂಗೆ ಬೆಳಿಲ್ಲಪ್ಪ, ಹಿಂಗೆ ಮುಂದೆ ಮುಂದೆ ಹೆಸರಾಗಲಿ ಅನ್ನೋದು ನಮ್ಮ.
ಹ್ಞೂ ಅಣ್ಣ, ಅತಿ ಪುರಾತನದಲ್ವಣ್ಣ ಐನ್ಗುಡಿ?
ಹೌದಣ್ಣ, ಅತಿ ಪುರಾತನ ಅಂತ ಹೇಳ್ತೀರಾ. ಇಲ್ಲಿಂದ ಚನ್ನಪಟ್ಟಣದ ಗಂಟ ಕಟ್ತಾಯಿತ್ತು, ಇನ್ನು ನಮ್ಮ ರಾಮನಗರ ಅಚ್ಚಗರಳ್ಳಿ ಗಂಟ ಕಟ್ತಾಯಿತ್ತು.
ಹ್ಞೂ
ಜಾತ್ರೆ ಅಂದರೆ ಎಡೆನೇ ಇರ್ತಾಯಿರಲಿಲ್ಲ. ಈಗ ಆದರೂ ಈ ಪಾರ್ಟಿ ಬಿಲ್ಡಿಂಗ್ ಆಗೋಗವೆ. ಬಿಲ್ಡಿಂಗ್ ಆಗೋಗಿದ್ರು ಕೂಡ ಜನ ಈಗಿನ ಯುವಕರು ಜಾಸ್ತಿ ಇದ್ಬಿಟ್ರಣ್ಣ, ಯಾರು ದೊಡ್ಡವರಿಲ್ಲ. ಈಗೆಲ್ಲ ದನ ಕಟ್ಟಬೇಕು ಅಂತ ಎಲ್ಲ 20 ವರ್ಷ ಮೇಲ್ಪಟ್ಟು 40 ವರ್ಷದ ಒಳಗೆ ಹುಡುಗರೇ ಜಾಸ್ತಿ ಈಗ ದನ ಕಟ್ಟಬೇಕು ಅಂತ ಭಾರಿ ಕಾಯಸ್ಸು.
ಹ್ಞೂ ಹ್ಞೂ
ಒಬ್ರು ನೋಡೋ ಒಬ್ರು, ಒಬ್ರು ನೋಡೋ ಒಬ್ರು. ನಾನು ತಗೊಂಬಂದೆ 8 ತಿಂಗಳು ಕರ, ಈಗ ಒಂದು ತಿಂಗಳಾಯ್ತು ತಗೊಂಬಂದಿದ್ನ. ನಂದಿ ಅಂತ ಹೆಸರು ಮಡಗಿದ್ದೀನಿ. ಆಯಿತಾ, ಓರಿ ಮುಂದಿಗೆ ಮೆರವಣಿಗೆ ಬೇಕು ಅಂದ್ಬಿಟ್ಟು ತಗೊಂಬಂದೆ. ಓರಿ ಮುಂದಿಗೆ ಒಳ್ಳೆ ಫಾಸ್ಟ್ ಆಗದೆ, ಜಾತಿ ಕುಲ ಇಲ್ಲ ಅಂತ ತಗೊಂಬಂದಿದ್ದೀನಿ.
ಹ್ಞೂ ಹ್ಞೂ ಅಣ್ಣ, ನಿಮ್ಮ ಮನೇಲಿ ಇದೆ ಅಥವಾ ಎಲ್ಲೇ ತಂದ?
ತಗೊಂಬಂದು ಇಲ್ಲ ಅಣ್ಣ, ಬೇರೆ ನಮ್ಮ ಸ್ನೇಹಿತರು ಇದ್ರ ಹತ್ರ ಏನಂತಪ್ಪ ಉಚ್ಚಗೌಡನ ಪಾಳ್ಯ ದೊಡ್ಡಿ ಅಂತ ಅಲ್ಗೂರ್ ಹತ್ರ ಅಣ್ಣ, ಅಲ್ಲಿಂದ ಹಾಕೊಂಬಂದೆ ಅಣ್ಣ.
ಅಣ್ಣ, ಈ ಕರುಗಳು ಯಾವ ಥರ ಸಾಕಾಣಿಕೆ ಮಾಡ್ತೀರಣ್ಣ? ಯಾವ ಥರ ಇದ್ರೆ ಒಳ್ಳೆ ಇದು ಮಾಡ್ತಾವಣ್ಣ ಕರುಗಳಿಗೆ?
ಅಣ್ಣ ನೋಡಿ, ಜಾತಿ ಕುಲ ನೋಡಿ ಹೆಂಗಿದೆ, ಮೇಳೆ ನೋಡಿ, ಮುಸುಡಿ ನೋಡಿ, ಎರಡೇ ರೇಕ್ ನೋಡಿ, ಒಳ್ಳೆ ಯಾವ ಥರ ಇದೆ, ಸಣ್ಣ ಬುಲ್ಡೆ, ಕಿವಿ ಜೊಟ್ರೆ ಸಣ್ಣ ನೋಡಿ, ಈ ಥರ ಇರ್ಬೇಕಣ್ಣ.
ಹ್ಞೂ
ಜಾತಿ ಕೂದಲು ಈ ಥರ ಇರಬೇಕು, ಬಣ್ಣ ನೋಡಿ. ನನಗೆ ನೋಡಿಲಿ ಒಂದೇ ಇದೊಂದು ಸುಳಿ, ಮತ್ತು ಈ ಕೊಂಬೆಡೆಯಲ್ಲಿರೋದೊಂದು ಸುಳಿ, ಇದೊಂದು ಸುಳಿ, 3 ಸುಳಿ ಇದ್ದರೆ ಭರ್ಜರಿ ಕರ ಗೊತ್ತದಣ್ಣ.
ಹ್ಞೂ ಹ್ಞೂ
ಏನಂದರೆ ಬಿತ್ತನೆಗಾರು ಬರ್ತದೆ, ಒಳ್ಳೆ ಪೂರ್ತಿ ಎತ್ಕಾರು, ಯಾವ ಎರಡು ಭಾಗದಲ್ಲಿ ಯಾವ್ದು ಕಾರು ಬರ್ತದೆ ಅಣ್ಣ ಇದು, ಏನು ಮಾತಾಡೋಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೋಜುಗಾರು ಬರ್ತದೆ, ಚಪ್ರದಂಡ್ಲಿ ಎತ್ಕಾರು ಬರ್ತದೆ, ಬಿತ್ತನೆಗಾರು ಬರ್ತದೆ.
ಹ್ಞೂ
ಈಗ 8 ತಿಂಗಳು ಕರೋಣ ಇದು
ಏನು ಹೇಳ್ತಾ ಇರೋಣ ರೇಟು?
ಅಣ್ಣ. ಇದು ನಾನೇ 95,000 ಕೊಟ್ಟು ತಂದಿದ್ದೀನಿ.
ಹ್ಞೂ
ಇದಕ್ಕೆ 95,000. ಮೊನ್ನೆ 1.30 ಕೇಳಿದ್ರು, ಕೊಡಲ್ಲ ಅಂದೆ, ಬಾಯ್ ಬಿಟ್ಟು ಕೇಳಿದ್ರು, ಕೊಡಲ್ಲ ಅಣ್ಣ, ಇದು ಮಾಗಡಿ ಗಂಟೆ ಸಾಕಬೇಕು, ಮಾಗಡಿಗೂ ಇದ್ದರೆ ಮೆರವಣಿಗೆ ಮಾಡಿಸ್ಬೇಕು, ಅದ್ರ ಮುಂದೆ ಓರಿ ಮುಂದೆ ಬಿಡಬೇಕು ಅಂತ ಮಡಿಕೊಂಡಿದ್ದೆ.
ಹ್ಞೂ ಹ್ಞೂ ಹ್ಞೂ.
ಹಿಂಸೆ, ಕೊಡಿ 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 ಅಂತ.
ಹಾಂ.
ಇಲ್ಲ ಕೊಡಲ್ಲ ಇರಲಿ ಅಂತ ಮಡಿಕೊಂಡಿದ್ದೀನಿ. ಇದು ತಗೊಳ್ಳಿ ಕೇಳಿ ಅಂತ ನನ್ನ ಮಗಳು ಕಟ್ಕೊಂಡಿರೋದಣ್ಣ.
ಅಣ್ಣ, ಇದು ಹೆಸರು ಕೇಳಿ. ಹಾಂ.
ಅವಳ ಜಾತಿ ಕಟ್ಟಿದ್ದೀನಿ ಅಂದರೆ ಅವಳು ಬೇರೆಯವ್ರನ್ನ ಸೇರ್ಸಲ್ಲ, ನನ್ನ ಮಗಳನ್ನ ಮಾತ್ರ ಪ್ರೀತಿ.
ಹಾಂ.
ಈಗ ನೋಡಿ ಪ್ರೈಜ್ಗೂ ನನ್ನ ಮಗಳೇ ಹೊಡ್ಕೋಗಿದ್ಲು, ಅವಳೇ ಪ್ರದರ್ಶನ ಮಾಡಿದ್ಲು ನನ್ನ ಮಗಳು ಸುತ್ತ ಪ್ರೈಜಲ್ಲಿ ಎಲ್ಲ ಓ ಅಂದ್ಬಿಟ್ರು ಜನ.
ಹಾಂ. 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 ಹಾಂ.
ಆಯಿತಾ, ಒಂದು ಹೆಣ್ಮಗ 13-14 ವರ್ಷದ ಹೆಣ್ಮಗ ಪ್ರೈಜಿಗೆ ಬಿಡ್ತಾವಳು ನೋಡಪ್ಪ, ಈಗ ಇತಿಹಾಸದಲ್ಲಿ ಹೆಂಗೆ ಬಿಡ್ತಾವ್ರೆ ಅಂದ್ಬಿಟ್ಟು ಇಡೀ ಜಾತ್ರೆ ಜನ ಎಲ್ಲ ಓ ಅಂದ್ಬಿಡ್ತು.
ಹಾಂ. ಹಾಂ. ಹಾಂ.
ಅದಕ್ಕೆ ಇದಕ್ಕೆ ಹುಡುಗರು ಬೇರೆಯವ್ರನ್ನ ಸೇರ್ಸಲ್ಲ ನೋಡಿ, ಹೆಣ್ಮಗಳು ಸೇರಿಸ್ತದೆ ಅಂತ ಎಲ್ಲ ಬರ್ಕೊಂಡವ್ರೆ ಪ್ರೀತಿಯಿಂದ.
ಹಾಂ. ಹಾಂ.
ಹ್ಞೂ, ಪ್ರೈಜು ಪ್ರದರ್ಶನ ಮಾಡ್ತಾರಲ್ಲ ನಾ ಫಸ್ಟ್ ಸೆಲೆಕ್ಷನ್ ಮಾಡೋಕ್ಕೆ ಬಿಡ್ತಾರಲ್ಲ, ಸೆಲೆಕ್ಷನ್ ಆಯಿತು, ಎಲ್ಲ ಸೆಲೆಕ್ಷನ್ ಆಗಿ ಬಂದು ಎಲ್ಲ.
ಪ್ರೈಸು ಬರ್ಕೊಂಡವ್ರೆ. ಹ್ಞೂ, ಸೆಲೆಕ್ಷನ್ ಆಗತ್ತೆ ಇದು. ಹ್ಞೂ ಹ್ಞೂ.
ಹ್ಞೂ, ಕಡೆ ಕಡೆ ಕೆಡಗಡೆ
ಅಣ್ಣ, ಏನೇನು ನೋಡಿ ಸೆಲೆಕ್ಷನ್ ಮಾಡ್ತಾರೆ, ಯಾವ ಥರ ಆಯ್ತಣ್ಣ ಇದು ಸೆಲೆಕ್ಷನ್ನು?
ಅಣ್ಣ ಜಾತಿ ನೋಡ್ತಾರೆ ನೋಡಿ, ಹಿಂಗೆ ಉಂಡೆ ಕೊತ್ತು ನೋಡಿ, ಎರಡೇ ನಾಮ, ಹಿಂಗೆ ಸಣ್ಣ ಕೊಂಬಿರ್ಬೇಕು, ಕಿವಿ ಚುಟ್ರೆ ಹಿಂಗೆ ಸಣ್ಣಕ್ಕಿರ್ಬೇಕು, ಕಡೆ ಬಿದ್ರೂ ನೋಡಿ ಹಂಗ ಬಿಡ್ಬಾರ್ದು, ಕಾಲು ಕೈ ಹೆಂಗಿದೆ ನೋಡಿ, ಹಂಗ ಬಿಡ್ಬಾರ್ದು.
ಹ್ಞೂ. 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 ಹ್ಞೂ.
ನೋಡಿ ಯಾವ ಥರ ಇದೆ, ಎರಡು ಯಾವ ಕಡೆನೂ ವಾಲ್ದಂಗೆ, ಭುಜ ವಾಲ್ಬಾರ್ದು, ಎತ್ತಾಗ ವಾಲ್ದಂಗೆ ಹೆಂಗಿದೆ ನೋಡಿ.
ಭುಜ. ಹ್ಞೂ.
ಕಡೆ ಬಿಳಿ ಎಸ್ಕೊಳ್ ಬಿಟ್ರೆ ನಂಬರ್ 1 ಜಾತಿ ಇದಣ್ಣ.
ಹ್ಞೂ. ಹ್ಞೂ.
ಹಳ್ಳಿ ಕಾರಲ್ಲಿ ಬಿಳಿ ಎಸ್ಕೊಳ್ ಬರ್ತಾವಲ್ಲ, ಅದಕ್ಕೆ ಕ್ರಾಸಿಂಗ್ ಮಾಡೋಕ್ಕೆ ಒಳ್ಳೆ ಜಾತಿ.
ಹ್ಞೂ. ಅಣ್ಣ, ಇದು ಯಾವ ಥರ ಬೇಡಿಕೆ ಆಯ್ತಣ್ಣ ಇವಾಗ ನಿಮ್ಮ ಮನೆ ಹತ್ರ?
ಬೇಡಿಕೆ ಏನಣ್ಣ, ಬೇಜಾನ್ ಜನ ಬೇಡಿಕೆ ಮಾಡ್ತಾರೆ.
ಹ್ಞೂ.
ನಾನು ಅದಕ್ಕೆ 4 ಕೋರಿ ಎತ್ತು ಕಟ್ಟಿದ್ದೀನಿ ಅಂದರೆ, 4 ಕೋರಿ ಎಂತ ಕಟ್ಟಿದ್ದೀನಿ ಅಂದರೆ, ಇವ್ರು ಬಂದವರು ಅಣ್ಣ ನಿಮ್ಗೆ ಯಾವ್ದು ಬೇಕು ನೋಡಿ ಸೆಲೆಕ್ಷನ್ ಮಾಡ್ಕೊಳ್ಳಿ ಓರಿ ಬಿಡೋಕೆ ಅಂತೀನಿ ನಾನು.
ಹ್ಞೂ. ಹಾಂ.
ನಾನು ಇದೇ ಬಿಡ್ತೀನಿ ಅದೇ ಬಿಡ್ತೀನಿ ಅನ್ನೋಲ್ಲ ಅಣ್ಣ, ನೋಡೋಣ ಅದು ಬೇಕಾ ಅದು ಬೇಕಾ ಅದು ಬೇಕಾ, ನೀವೇ ಸೆಲೆಕ್ಟ್ ಮಾಡ್ಕೊಳ್ಳಿ.
ಹಾಂ. ರೈತರೇನೆ ಸೆಲೆಕ್ಟ್ ಮಾಡ್ಕೋಬೇಕು. ಹಾಂ.
ಯಾವುದೋ ಯಾವುದೋ ಬಿಟ್ಟ ಕಣೋ ಕರ ಹೆಂಗೆ ಬಿದ್ದತ್ತೋ ಅನ್ನೋ ಮನ ಬೇಡ, ನಿಮ್ಗೆ ಯಾವ್ದು ಬೇಕಾ ಓರಿ ಬಿಚ್ಚಲ್ಲ ಓರಿ ಬಿಡ್ತೀನಿ ಅಂತೀನಿ.
ಹ್ಞೂ. ಹಾಂ.
ಅಣ್ಣ ನಿನ್ಗೆ ಇದು ಬಿಡು ಅಂತಾನೆ ಒಬ್ಬ, ಅದು ಬಿಡು ಅಂತಾನೆ ಒಬ್ಬ, ಅದು ಬಿಡು ಅಂತಾನೆ, ಕೇಳೋದು ಬಿಟ್ಕೊಡ್ತೀನಿ.
ಹ್ಞೂ.
ಈಗ ನಾನು ಒಬ್ಬ ರೈತ, ನನಗೆ ರೈತ ಬಿಡ್ತಾರಲ್ಲ, ನನ್ನಂಥ ಕಲೆಗಾರರು ಇನ್ನೂ ಬೇಜಾನ್ ಜನ ಅವ್ರೆ, ಅವ್ರು ಕೇಳಿದ್ ನಾನು ಬಿಟ್ಟು ಕ್ರಾಸಿಂಗ್ ಮಾಡಿಸ್ತೀನಿ.
ಹ್ಞೂ. ಅಣ್ಣ, ಸುಮಾರು ಎಲ್ಲೆಲ್ಲಿಂದ ಬರ್ತಾಣ ಈಗ ಬಿತ್ತನೆವರೆಗೆ ಇದಕ್ಕೆಲ್ಲ?
ಅಣ್ಣ ಎಲ್ಲ ಇಂಥ ಕಡೆಯಿಂದ ಅಂತಲ್ಲ, ಎಲ್ಲ ಮಂಡ್ಯದಳ್ಳಿ ಸೈಡಿಂದ ಎಲ್ಲ ಬರ್ತಾರೆ, ಬೆಂಗಳೂರು ತಾವಿಂದ ಬರ್ತಾರೆ, ಸುತ್ತಮುತ್ತ ಕನಕಪುರ ಸೈಡಿಂದ ಬರ್ತಾರೆ, ಎಲ್ಲ ಕಡೆಯಿಂದ ಬರ್ತಾರೆ ಅಣ್ಣ.
ಹ್ಞೂ. ಹ್ಞೂ. ಹ್ಞೂ.
ಸುತ್ತಮುತ್ತ ನಮ್ಮ ರಾಮನಗರ ಸುತ್ತ ಒಂದು 50 ಹಳ್ಳಿ ಜನ ಬಂದೇ ಬರ್ತಾರೆ.
ಹ್ಞೂ.
ಡೈಲಿ 3-4 ದನ ಎಲ್ಲ ಕಡೆನೂ. ಈಗ ಒಂದು ಹಳ್ಳೀಲಿ ಎಷ್ಟು ಕಟ್ಕೊಬಿಟ್ಟವ್ರಣ್ಣ, ಒಂದು 50 ದನ 60 ದನ ಇರ್ತವೆ ಒಂದು ಹಳ್ಳೀಲಿ. ಅಲ್ಲಿ ಅಮ್ಮಮ್ಮ ಅಂದರೆ ಒಬ್ಬ ಒಂದಿನ ಬರ್ತವೆ, ಒಂದು 5 ವಾರ ಬರ್ತವೆ, ಒಂದು 3 ಬರ್ತವೆ, 4 ಬರ್ತವೆ. ನಾನು ಹೇಳ್ದಲ್ಲ ಮೊನ್ನೆ 11 ದನ ಬಂದಿದ್ದವು, ಎಲ್ಲ ಟೆಂಪೋದಲ್ಲೇ ಹಾಕೋ ಬರ್ತಾರೆ, ದೂರದಿಂದ ದೂರದಿಂದ ಟೆಂಪೋದಲ್ಲೇ ಬರ್ತವೆ. ಅಥವಾ ಪಕ್ಕ ಪಕ್ಕ ಬಸ್ಸಲ್ಲಿ ನಡೆಯೋಕ್ಕಾಗದವ್ರು ದೂರದಿಂದ ಬರ್ತಾರೆ. ನಡ್ಕೊಬರೋ 2 ಕಿಲೋಮೀಟ್ರು 3 ಕಿಲೋಮೀಟ್ರು ಮಾಮೂಲಿ ನಡ್ಕೊಂಡು ಬರ್ತಾರೆ.
ದಿವಸ ಇದ್ದೇ ಇರ್ತವೆ.
ಡೈಲಿ ಇರ್ತಾವಣ್ಣ.
ಹ್ಞೂ.
ಈಗ ನಿಮ್ಗೆ ಬಿಡ್ತಾರ ಜಾತ್ರೆ 8 ದನಿಗೆ ಬಿಟ್ಟಿದ್ದೀನಿ, ಹೊರಗಡೆ ಟೆಂಪೋದಲ್ಲಿ ಹಾಕೊಂಬಂದು ಇಲ್ಲಿ ಬಿಡ್ಸ್ಕೋಗವ್ರೆ 8 ದನ.
ಹ್ಞೂ. ಏನು ಜಾತ್ರೆಯಲ್ಲೇ?
ಜಾತ್ರೆಯಲ್ಲಿ 8 ದನಿಗೆ ಬಿಟ್ಟಿದ್ದೀನಿ
ಹ್ಞೂ. ಯಾವ್ದಣ್ಣ ಅತಿ ಬೇಡಿಕೆ, ಕೇಡಿನ, ನಂದಿನ, ದ್ರೋಣನ?
ಎಲ್ಲ. ನೋಡ ಅವೆರಡು ಒಂದು 3 ಜನ ಸೆಲೆಕ್ಷನ್ ಮಾಡ್ಕೊಂಡ್ರು ಬಿಡ್ಸ್ಕೊಂಡ್ರು, ಇದನ್ನ ಒಂದಿಬ್ಬರು ಸೆಲೆಕ್ಷನ್ ಮಾಡಿಸ್ಕೊಂಡ್ರು ಬಿಡಿಸ್ಕೊಂಡ್ರು.
ಹ್ಞೂ.
ನೋಡಿ ಅದನ್ನ ಸೆಲೆಕ್ಷನ್ ಮಾಡಿ ಒಂದಿಬ್ಬರು ಬಿಡಿಸ್ಕೊಂಡ್ರು.
ಹ್ಞೂ.
ಹಂಗೆ ಅಣ್ಣ.
ಅಣ್ಣ ನಮಸ್ಕಾರ.
ನಮಸ್ತೆ ಸರ್.
ಐನಗುಡಿ ಜಾತ್ರೆ ಬಂದಿರಿ, ಸುಮಾರು ವರ್ಷ ಆದಮೇಲೆ ಇಷ್ಟು ದನ ಸೇರಿರೋದು.
ಹಾಂ ಹೌದು,
ನೀವು ಎಷ್ಟು ವರ್ಷದಿಂದ ಬರ್ತಿಲ್ಲ, ನಿಮ್ಮ ಅನುಭವ ಮತ್ತು ಎಷ್ಟಲ್ಲಿಂದ ಅಣ್ಣ?
ನಾನು ಹೆಚ್ಚು ಕಡಿಮೆ ಐನಗುಡಿ ಜಾತ್ರೆಗೆ ಒಂದು 12ರಿಂದ 13 ವರ್ಷ ಆಯಿತು ಬರೋಕ್ಕೆ ಸ್ಟಾರ್ಟಾಗಿ.
12-13 ವರ್ಷಕ್ಕೆ ಈ ವರ್ಷನೇ ಟಾಪಾಗಿ ಜಾತ್ರೆ ಮಾಡ್ತಾ ಇರೋದು. ಮತ್ತು ಒಳ್ಳೆ ಬಹುಮಾನಗಳಿಟ್ಟಿದ್ದಾರೆ. ಹೆಣ್ಣಸಿಗಾಗ್ಬೋದು, ಓರಿಗಳಿಗಾಗ್ಬೋದು, ಮತ್ತು ನಮ್ಮ ಕೂಟದ ದನಗಳಿಗೆ ಎಲ್ಲವಕ್ಕೂ ಒಳ್ಳೆ ಪ್ರೈಸ್ ಮಡಗಿದ್ದಾರೆ. ಇದೇ ಥರ ಮುಂದಕ್ಕೂ ನಡ್ಕೊಂಡು ಹೋಗ್ಲಿ ಅಂತ ಕೆಂಗಲ್ ಆಂಜನೇಯ ಸ್ವಾಮಿಲಿ ಬೇಡ್ಕೊತೀನಿ.
ಅಣ್ಣ, ಇವು ಎಷ್ಟಲ್ಲಿಂದ ನಿಮ್ಮ ಸೆಲೆಕ್ಷನ್ ಆಗವೆ?
ಈ ಎರಡಲ್ಲೂ ಇವಾಗ ಎರಡಲ್ಲಿಗೆ ಇವಾಗ ಪೇರ್ ಮಾಡಿರೋದು, ಅದಕ್ಕೆ ಇವಾಗ ಕೊಂಬೆಲ್ಲ ಮಾಡ್ಸಿರೋದು.
ಅವು ಕೂಟ ಈಗ ಮಾಡಿದ್ದೀರಣ್ಣ?
ಇವಾಗ ಮಾಡಿ ಒಂದು ವಾರ ಆಯಿತು.
ಕೂಟ ಮಾಡಿ ಒಂದು ವಾರ ಆಯ್ತಾ? ಎಲ್ಲಿಂದ ಅಣ್ಣ ಕೂಟ ಮಾಡಿದ್ದು? ಯಾವ ಥರ ಮಾಡಿದ್ರಿ?
ನಾವಿದು ಮಂಡ್ಯ ಪಕ್ಕ ಒಳಲಲ್ಲೂ ಇವು.
ಹಾಂ ಹಾಂ ಆಯ್ತಣ್ಣ, ಎಷ್ಟು ರೇಟ್ ಹೇಳ್ತೀರಿ? ಯಾವ ಥರ ಅಣ್ಣ ಇದು?
ಸರ್, ಇವು ಬಂದು ನನಗೆ ಕಡಿಮೆ ಆಗಿದೆ.
ಹ್ಞೂ.
ಇವಾಗ 5.5 ಲಕ್ಷ ವ್ಯಾಪಾರ ಹೇಳ್ತಾ ಇದ್ದೀನಿ.
5 ಲಕ್ಷ ಇದೆ.
5.5 ಲಕ್ಷ ಹೇಳ್ತಾ ಇದ್ದೀನಿ. ಬೇಬಿ ಜಾತ್ರೆ ತನಕ ಕೊಡಲ್ಲ, ಬೇಬಿ ಜಾತ್ರೆ ಮುಗಿಸ್ಕೊಂಡು ಕೊಡು.
ಹ್ಞೂ ಹ್ಞೂ ಎರಡಲ್ಲಿಂದು ಅಣ್ಣ ಕೂಟ ಎಲ್ಲ ಯಾವ ಥರ ಮಾಡಿದ್ರೆ ಕಷ್ಟ ಆಯ್ತಾ?
ಎರಡಲ್ಲ ಇವಾಗ ಸದ್ಯಕ್ಕೆ
ಯಾವ ಥರ ಆಯ್ತಾ ಅಣ್ಣ ಕೂಟ?
ಇದನ್ನು ತಗೊಂಡು ಹೆಚ್ಚು ಕಡಿಮೆ ನಮ್ಮ ಹೊಸಳ್ಳಿ ತನ್ಮಯವ್ರ ಹತ್ರ ತಗೊಂಡಿದ್ದೆ.
ಹ್ಞೂ.
ಒಂದು ವರ್ಷ ಆಯಿತು ಕರೆಕ್ಟಾಗಿ ಈ ಕರು ತಗೊಂಡು. ಇದನ್ನ ಇವಾಗ ಒಂದು ವರ್ಷದಿಂದ ಹುಡುಕಿ ಈ ಕರು ಕೂಟ ಮಾಡಿದ್ದೀನಿ.
ತುಂಬ ಕಷ್ಟಪಟ್ಟಿದ್ದೀರಿ ಕೂಟ ಮಾಡೋಕ್ಕೆ.
ಲಾಸ್ಟ್ ಇಯರ್ ಬೇಬಿಲು ಪ್ರೈಸ್ ಆಗಿತ್ತು, ಅದಕ್ಕೆ ಈ ವರ್ಷವೂ ಆಗುತ್ತೆ ಅಂತ ಎಲ್ಲ ಬೇಯಿಸ್ಬಿಟ್ಟು ಕೊಡ್ತೀವಿ ಸರ್. ಎಲೆ ಬೂಸ, ರವೆ ಬೂಸ ಎಲ್ಲ ಬೇರೆ ಸಪ್ರೇಟ್ ಮಾಡ್ಕೊಂಡು, ಜೋಳ, ಅಕ್ಕಿ, ಹುರುಳಿ, ಗೋಧಿ ಎಲ್ಲ ಒಡ್ಸ್ಬಿಟ್ಟು ಮಿಲ್ ಮಾಡಿಸ್ಬಿಟ್ಟು ಅದನ್ನು ಪಾಯಸದ ಥರ ಮಾಡಿ ಅದ್ರ ಜೊತೆಗೆ ಬೂಸ ಎಲ್ಲ ಹಾಕ್ಕೊಡ್ತೀವಿ.
ಸುಮಾರು ಎಷ್ಟು ಜೊತೆ ಕಟ್ಟಿದ್ದೀರಣ್ಣ ನಿಮ್ಮದು? ನೀವು
ನಮ್ಮ ಹತ್ರ ಬರ್ತಾ ಇರ್ತಾವೆ, ಹೋಯ್ತಾ ಇರ್ತಾವೆ ಸರ್.
ಹ್ಞೂ
ವರ್ಷಕ್ಕೆ ಸುಮಾರು ದನಗಳು ಬಂದು ಹೋಗ್ತವೆ.
ಹ್ಞೂ ಹ್ಞೂ
120 ಕರುಗಳೆಲ್ಲ ತಗೋತೀವಿ, ತಂದು ಹಿಂಗೆ ಪೇರ್ ಮಾಡಿ ಮಾರೋದು.
ಹ್ಞೂ ಹ್ಞೂ ಕೂಟ ಎಲ್ಲ ನೀವೇ ಮಾಡ್ತೀರಿ?
ಹಾಂ,
ಕೂಟ ಮೇನ್ ಏನು ನೋಡ್ತೀರಣ್ಣ ಕೂಟ ಮಾಡೋಕ್ಕೆ?
ಊಟ ಮಾಡೋಕ್ಕೆ ಉದ್ದಾಪನ್ನ, ಜಾತಿ, ಮುಖಲಕ್ಷಣ, ಒಳ್ಳೆ ಬಣ್ಣಗಾರಿಕೆ ಎಲ್ಲ ನೋಡಿ ಊಟ ಮಾಡಬೇಕು.
ಹ್ಞೂ
ಎರಡು ಒಂದೇ ಬಣ್ಣ ಇರಬೇಕು. ಇವಾಗ ನೋಡಿ, ಎರಡು ಒಂದೇ ರೂಪಾಯಿ ಬಣ್ಣ, ಆ ಥರ ದಕ್ಷತೆಗೆ ಒಳ್ಳೆ ಎರಡಲ್ಲೂ ಒಳ್ಳೆ ಸೈಜ್ ಇದ್ದಾವೆ. ಹಿಂಗೆ ನೋಡಿ ಎಲ್ಲ ನೋಡಿ ಕೂಟ ಮಾಡಿದ್ರೆ ಮುಂದಕ್ಕೆ ತಗೊಂಡೋಗೋದವರು ಒಳ್ಳೇದಾಗುತ್ತೆ. ಸೆಲೆಕ್ಷನ್ ಮುಗಿಸ್ಕೊಂಡು ಬಂದ್ವು. ಇವಾಗ ನನ್ನ ನಂದಿ ಬಸವಣ್ಣ ನಡೀತಾ ಇದೆ, ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಸೆಲೆಕ್ಷನ್. ಹ್ಞೂ ಹ್ಞೂ ಎಲ್ಲಿ?
ನಮ್ಮ ಇಲ್ಲಿ ಕೊಪ್ಪ ಹತ್ರ ನಂದಿ ಬಸವಣ್ಣ ಅಂದ್ಬಿಟ್ಟು ಕೆಸ್ತೂರು ಪಕ್ಕ. ಅದು ಹಳೆ ಜಾತ್ರೆ, ಒಳ್ಳೆ ದನ ಸೇರ್ತವೆ. ಅಲ್ಲಿ ಪ್ರೈಸ್ ವ್ಯವಸ್ಥೆ ಇಲ್ಲ ಸರ್. ಈ ಥರ ಏನಾರು ಮಾಡಿದ್ರೆ ಇನ್ನೂ ಚೆನ್ನಾಗಿ ಪ್ರೈಸು ಎಲ್ಲ ಇಟ್ಟರೆ ಚೆನ್ನಾಗಾಗುತ್ತೆ. ಮೊದಲೆಲ್ಲ ಹಿಂದೆ ಕೊಡ್ತಾಯಿದ್ರು, ಸ್ಟಾಪ್ ಮಾಡಿ ಇನ್ನೇನು 15 ವರ್ಷ ಆಯ್ತಾ ಬಂತು. ನಾನು ಮೊದಲನೇ ವರ್ಷ ದನ ಕಟ್ಟಿದಾಗ ಅಲ್ಲಿ ಪ್ರೈಸ್ ಮಾಡಿ ನಿಲ್ಲಿಸಿದ್ದು, ಇವತ್ತವರೆಗೂ ಮಾಡಿಲ್ಲ. ಲಾಸ್ಟ್ ಇಯರ್ ಮಾಡಿದ್ರು, ತಪ್ಪಲೆಗಳು ಕೊಟ್ಟಿದ್ರು ಬೋಸಿ. ಅದಕ್ಕೆ ಈ ಸತಿ ನಾವ್ಯಾರೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ.
ಹ್ಞೂ ಹ್ಞೂ
ಇವಾಗ ಇಲ್ಲಿ ಮಾಡ್ತಾಯಿದ್ದಾರೆ. ಮತ್ತು ನಮ್ಮ ಸಾತ್ನೂರು ಬೆಟ್ಟ ಅಂದ್ಬಿಟ್ಟು ಮಂಡ್ಯ ಪಕ್ಕ ಇವಾಗ ಹೊಸ್ದಾಗಿ ಹೋದ ವರ್ಷದಿಂದ ಮಾಡ್ತಾಯಿದ್ದಾರೆ. ಒಳ್ಳೆ ಪ್ರೈಸ್ ಕೊಡ್ತಾರೆ, ನಾವು ಅಲ್ಲೇ ಮಾಡ್ತೀವಿ ಜಾತ್ರೆ.
ನೀವು ಹೇಳಿದ್ರೆ ರೈತರಿಗೆ ಒಂದು ಪ್ರೋತ್ಸಾಹ ಕೊಟ್ಟರೆ ಅವ್ರಿಗೂ
ಅದು ಕೊಟ್ರಲ್ವ ಸರ್, ಈಗ ಶಾಸಕರು ಅದ್ರ ಬಗ್ಗೆ ಸ್ವಲ್ಪ ತೀರ್ಮಾನ ತಗೊಂಡು ಒಳ್ಳೆ ಡಾಕ್ಟರ್ಸ್ನ ಕರೆಸಿ ತೀರ್ಮಾನ ಮಾಡಬೇಕು. ಈ ಪ್ರೈಸೊಂದು ಉಸ್ತುವಾರಿನೇ ವಹಿಸ್ಕೊತಲ್ಲ ಯಾರೂ. ಹಾಗಾಗಿ ಹೋದ ವರ್ಷ ಸುಂಕ ಇತ್ತು, ಸುಂಕ ಕಟ್ತಾಯಿದ್ರು, ಅವರೇ ಕಟ್ಟಿದ್ರು. ಲಾಸ್ಟ್ ಇಯರ್ ಎಲೆಕ್ಷನ್ ಇತ್ತಂತ. ಈ ವರ್ಷ ಯಾವ ಎಲೆಕ್ಷನ್ ಇಲ್ವಲ್ಲ, ಯಾವ ಸುಂಕನೂ ಇಲ್ಲ, ಏನೂ ಇಲ್ಲ. ಹಾಂ, ಮಾಡ್ತಾ ಇಲ್ವಾ ಸರ್? ಎಲ್ಲ ಹೆಲ್ಪ್ ಮಾಡ್ತಾ ಇಲ್ವಾ? ಮಾಡೋರ್ಗಾರು ನೀವು ಮಾಡಿ ನಾವು ಇದೀವಿ ಅಂತ ಬ್ಯಾಕ್ ಬೋನಾಗಿ ನಿಂತ್ಕೊಂಡ್ರೆ ಚೆನ್ನಾಗಿರುತ್ತೆ.
ಅಂದರೆ ರೈತರಿಗೂ ಉತ್ತೇಜನ ಕೊಟ್ಟಂಗೆ ಆಗುತ್ತೆ.
ಇವ್ರೇನಿಲ್ಲ. ಹೌದು, ಕೊಡಬೇಕು ಸರ್. ಇವರೇ ಕೊಡ್ದಾದ್ಮೇಲೆ ಇನ್ಯಾರು ಕೊಡ್ತಾರೆ?
ಹ್ಞೂ.
ಈಗ ನಾವು ಇವೆಲ್ಲನೇ ತಂದು ಸಾಕಿ ಮಾಡೋದು, ಜಾತ್ರೆ ಮಾಡೋದು ಒಂದು ನಮಗೂ ಒಂದು ಉತ್ಸಾಹ ಇರಲ್ವಾ? ಅದೆಲ್ಲ ಇರೋದಕ್ಕೆ ತಾನೇ ನಾವು ಮಾಡ್ತಾ ಇರೋದು. ನಮಗೊಂಚೂರು ಬರ್ತಾರೆ ರೈತರು, ಒಳ್ಳೆ ದನಗಳು ತರ್ತಾರೆ. ನಮಗೇನು ಅವ್ರೇನು ಒಂದೊಂದು ಲಕ್ಷ ಕೊಡೋದು ಬೇಡ, ಅಟ್ಲೀಸ್ಟ್ ಈಗ ಏನು ಮಾಡಿದ್ದಾರೆ ಇಲ್ಲೆಲ್ಲ. ನಮ್ಮ ಬೇಬಿ ಜಾತ್ರೆ ನೋಡಿ ಸರ್, ಒಂದು ಕ್ಯಾಟಗಿರಿಗೆ ಅಲ್ಲಾಗ್ದಿರೋದಕ್ಕೆ 7 ಪ್ರೈಸು, ಎಲ್ಲ ಚಿನ್ನ 5-5 ಗ್ರಾಮು, ಎಲ್ಲ ಕ್ಯಾಟಗಿರಿ 5-5 ಮಾಡ್ಬೇಕು ಸರ್. ಹಂಗೆ ಶಾಸಕರಂದ್ರೆ ನಮ್ಮ ದರ್ಶನ್ ಪುಟ್ಟಣ್ಣ ಥರ ಇರಬೇಕು. ಅದು ರೈತರು ಪರವಾಗಿ ಓಡಾಡ್ತಾರೆ, ರೈತರ ಪರವಾಗಿ ಮಾತಾಡ್ತಾರೆ, ರೈತರ ಪರವಾಗಿ ಧ್ವನಿ ಎತ್ತಾರೆ ಅವರು. ಹಂಗಿರ್ಬೇಕು ಸರ್ ಶಾಸಕರು ಅಂದ್ರೆ ಹಂಗಿರ್ಬೇಕು. ಬಂದಮೇಲೆ ಹೆಸರು ಮಾಡ್ಬೇಕು ಸರ್ ಶಾಸಕರು. ಈಗ ಒಂದು ಮೂಟೆ ಬೂಸ 1,500 ಡಿಲಕ್ಸ್ ಬೂಸ ಇವ್ರು ಕೊಡೋದು ಏನಕ್ಕಾಗುತ್ತೆ ಸರ್? ನಮ್ಗೇನು ಆಗಲ್ಲ. ಏನಪ್ಪ ಅಂದರೆ ಬಂದು ಒಂದು ಹೆಸರು, ಅದಕ್ಕೋಸ್ಕರ ನಾವು ಮಾಡೋದಷ್ಟೇ. ದನ ತರ್ತೀವಿ, ಮಾಡ್ತೀವಿ, ಅದು ಎರಡನೇ ವಿಚಾರ
ನೀವು ಹೇಳೋದು ತಲತಲಾಂತರದಿಂದ ಮಾಡಿದ್ದೀವಿ, ಈಗಲೂ ಅದನ್ನು ಉಳಿಸ್ಕೊಂಡು.
ಸರ್. ನಮ್ಮ ತಾತನ ಕಾಲದಿಂದ ಮಾಡ್ಕೊ ಬರ್ತಾ ಇದೀವಿ.
ಹ್ಞೂ.
ಬಸವನಗುಡಿಲಿ ಏನೇ ಕೊಡಲಿ ಕೊಡದೆ ಹೋಗ್ಲಿ, ನಾವು ಪ್ರೈಸ್ ಮಾಡೇ ಮಾಡ್ತೀವಿ. ಇದು ದನ ಹೊಡ್ಕೊಂಡು ಹೋಗೇ ಹೋಗ್ತೀವಿ. ಅವ್ರು ಪ್ರೈಸ್ ಕೊಡಲಿ ಬಿಡಲಿ ನಮ್ಗೆ ಅದಲ್ಲ. ಜಾತ್ರೆಗೆ ಹೋಗ್ಬೇಕು, ದನ ಹಾಕೊಂಡು ಹೋಗ್ಬೇಕು, ಹಾಕೊಂಡು ಹೋಗ್ತೀವಿ. ಕಮ್ಮಿ ಅಂದ್ರೆ ಒಂದು 20-30 ಕರ ತಂದು ಮಾರ್ತೀವಿ ಸರ್. ಎಲ್ಲ ಒಳ್ಳೊಳ್ಳೆ ಕರಗಳೇ ತಂದು ಕೊಡ್ತೀವಿ. ನಾವು ಜಾತ್ರೆಗೆ ಏನಕ್ಕೆ ಬರ್ತೀವಿ? ಮನೆ ಹತ್ರನೇ ದನ ಮಾರ್ಬೋದು. ಜಾತ್ರೆಗೆ ಏನಂದರೆ ಈಗ ನಾವು ಬಿಟ್ಟಂಗೆ ಎಲ್ಲ ಬಿಟ್ಟರೆ ಎಲ್ಲಂಗೆ ಜಾತ್ರೆಗೆ ಯಾರು ಹೋಗ್ತಾರೆ ಸರ್? ಏನಾದ್ರು ಒಂದು ಹಿಂಗೆ ಪ್ರೈಸು ಮತ್ತೊಂದು ಆಸೆ ಇದ್ರೆ ತಾನೇ ಹೋಗೋದು, ಜಾತ್ರೆ ಮಾಡೋದು. ನಮ್ಮ ಶಾಸಕರು ದಯಮಾಡಿ, ಉದಯವರು ದಯಮಾಡಿ ಬಸವನಗುಡಿ ಬಗ್ಗೆ ಸ್ವಲ್ಪ ಕಾಳಜಿ ತಗೊಂಡು ದಯಮಾಡಿ ಒಂಚೂರು ಜಾತ್ರೆ ಉಸ್ತುವಾರಿ ವಹಿಸ್ಕೊಂಡು ಮಾಡಿ ಸರ್. ದಯಮಾಡಿ ನಿಮ್ಮಲ್ಲಿ ರೈತರ ಕಡೆಯಿಂದ ಮನವಿ ಮಾಡ್ಕೊತಾ ಇದ್ದೀವಿ, ದಯವಿಟ್ಟು ಮಾಡಿ.